ನೋಡಿರಿ, ಈ ಥರ ಚವಳಿಕಾಯಿ ಪಲ್ಯನ ಒಂದು ಸಲ ಟ್ರೈ ಮಾಡಿ ನೋಡಿರಿ, ತುಂಬ ಟೇಸ್ಟ್ ಬರ್ತೈತಿ. ಭಾಳ ಅಂದ್ರೆ ಭಾಳ ರುಚಿನೂ ಕೊಡ್ತೈತಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಕತಿ. ಬನ್ನಿ, ಇವಾಗ ಇದನ್ನು ಹೇಗೆ ಮಾಡೋದಂತ ಹೇಳಿಬಿಡ್ತೀನಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ KG ಚವಳಿಕಾಯಿ ತೊಗೊಂಡಿದ್ದೀನಿ ನೋಡಿರಿ. ಅದನ್ನು ರಾತ್ರಿ ಬೆಳಗ್ಗೆ ಪಲ್ಯ ಮಾಡೋದಂದರೆ ರಾತ್ರಿನ ಸೋಸಿಟ್ಕೋಬೇಕು. ಈ ಥರ ಸೋಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ. ನಾವು ನೋಡಿ ಈ ಥರ ಅದರೊಳಗೆ ನೋಡಿ ನಾರು ಅಂತ ಬರುತ್ತಲ್ಲ, ಈ ಥರ ತೆಗೆದ್ಬಿಟ್ಟು ಸಣ್ಣ ಸಣ್ಣದಾಗಿ ನಾವು ಚವಳಿಕಾಯಿ ರಾತ್ರಿನ ಸೋಸಿ ಇಟ್ಕೋಬೇಕು. ತುಂಬ ಚೆನ್ನಾಗಿ ಬರ್ತೈತಿ ಇದು ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಈ ಪಲ್ಯ ಮಾತ್ರ ಸಖತ್ತಾಗಿ ಟೇಸ್ಟ್ ಕೊಡ್ತೈತಿ. ನಾವು ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಅರ್ಧ KG ತೊಗೊಂಡಿದ್ದಲ್ಲ ಚವಳಿಕಾಯಿ ಒಳಗೆ ಇಷ್ಟು ಇಷ್ಟು ಜವಳಿಕಾಯಿ ಆಗಿದೆ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ಇದು. ಒಂದ್ಸಲ ನೀವು ಟ್ರೈ ಮಾಡಿ ಹೇಳ್ರಿ ನನಗೆ ಯಾವ ಥರ ಬಂದಿತ್ತು ಅಂತ. ಇದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ ನೋಡಿ. ನೀವು ರಾತ್ರಿ ಬೆಳಗ್ಗೆ ಪಲ್ಯ ಮಾಡೋದಂದರೆ ರಾತ್ರಿ ಸೋಸಿಟ್ಕೋಬೋದು, ಇಲ್ಲ ನಾವು ಮಧ್ಯಾಹ್ನ ರಾತ್ರಿ ಮಾಡ್ಕೊಳ್ಳೋದು ಹಾಗೆ ಸೋಸಿಟ್ಕೊಂಡ್ರೂ ಬರುತ್ತೆ. ನಾವು ಖಾಲಿ ಇದ್ದಾಗ ಸೋಸಿಟ್ಕೊಂಡ್ರೆ ಇನ್ನೂ ಹಗುರಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ನೋಡಿ, ಇವಾಗ ಕ್ಲೀನಾಗಿ ತೊಳೆದ್ಬಿಟ್ಟು ಈ ಥರ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ, ಯಾಕಂದರೆ ನೀರಿರುತ್ತಲ್ಲ, ಅದು ನೀರೆಲ್ಲ ಕೆಳಗೆ ಇಳ್ಕೋಬೇಕು. ನಾವು ನೀರನ್ನು ಹಾಕಿಬಿಟ್ರೆ ಎಣ್ಣೆಯೊಳಗೆ ಸಿಡಿಯುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಥರ ಒಂದು ಪ್ಲೇಟ್ ಒಳಗೆ ಇಟ್ಬಿಡಿ. ಒಂದು ಸೈಡು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೋಬೇಕು, ಯಾಕಂದರೆ ನಾವು ಚವಳಿಕಾಯಿ ಹುರ್ಕೋಬೇಕಲ್ವ. ಇದು ಎರಡು ನಮೂನಿ ಜವಳಿಕಾಯಿ ಬರ್ತೈತ್ರಿ. ಇದು ಜವಾರಿನೂ ಬರ್ತೈತಿ, ಫಾರಮ್ ಬರ್ತೈತಿ. ನಾನು ತೋರಿಸ್ತಾ ಇರೋದು ಫಾರಮ್. ಇದು ಜವಾರಿ ಅಂದರೆ ಸುಂಕು ಚವಳಿಕಾಯಿ ಅಂತೇಳಿ ಬರುತ್ತೆ, ಸಣ್ಣದಿರುತ್ತೆ. ಅದ್ರ ಪಲ್ಯ ಅಂದರೆ ಇನ್ನೂ ಟೇಸ್ಟ್ ಆಕತಿ. ಇಲ್ಲಿ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೆ ನಾನು ನೋಡಿರಿ. ಇದಕ್ಕೆ ಚವಳಿಕಾಯಿ ಅಂತಲೂ ಕರೀತಾರೆ, ಜವಳಿಕಾಯಿ ಅಂತಲೂ ಕರೀತಾರೆ. ನಾವು ಜವಳಿಕಾಯಿ ಅಂತಲೇ ಕರಿತೇವೆ ನೋಡಿರಿ. ಸುಂಕ ಚವಳಿಕಾಯಿ ಪಲ್ಯ ಇನ್ನೂ ಟೇಸ್ಟ್ ಆಕತಿ. ಇವಾಗ ನೋಡಿರಿ, ಈ ಥರ ನೀವು ಹುರ್ಕೋಬೇಕು ನೋಡಿ. ಫುಲ್ ಹುರ್ಕೊಂಡು ಅದ್ರ ಕೆಳಗೆ ಎಣ್ಣೆ ಇರುತ್ತಲ್ಲ, ಅದನ್ನು ಹಾಗೆ ಇಟ್ಕೋಬೇಕು. ಅದರಲ್ಲಿ ನಾವು ಒಗ್ಗರಣೆ ಮಾಡ್ಕೊಳಕ್ಕೆ ಬರ್ತೈತಿ. ಇವಾಗ ನೋಡಿರಿ, ಈ ಥರ ನಾನು ಈ ಥರ ಹುರ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಏನೇನು ಬೇಕು ಒಗ್ಗರಣೆ, ಇವಾಗ ಏನೇನು ಬೇಕು ಅಂತಲೂ ತೋರಿಸ್ತಾ ಇದ್ದೀನಿ. ಒಂದು ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದೀನಿ. ನೀವು ಲಾಸ್ಟಿಗೆ ಒಂದು ಸ್ವಲ್ಪ ಕುರ್ಶಣಿ ಪುಡಿ ಅಂತಾರಲ್ಲ, ಅದನ್ನು ತೊಗೊಂಡು ಹಾಕಬೇಕು. ಇವಾಗ ನಾನು ಇಷ್ಟೇ ತೋರಿಸ್ತಾ ಇದ್ದೀನಿ. ನಾನು ಮಸಾಲೆ ಹಾಕುವಾಗ ನಿಮ್ಗೆ ಏನು ಹಾಕಬೇಕು ಅಂತಲೂ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಮೆಣಸಿನಕಾಯಿ, ಮತ್ತು ಪುಟಾಣಿ ಹಿಟ್ಟು, ಟೊಮೊಟೊ ಹಣ್ಣು, ಕರಿಬೇವು, ಕೊತ್ತಂಬರಿ ಇಷ್ಟೇ ತೊಗೊಂಡಿದ್ದೀನಿ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ನಾನು ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೆ. ಅದಕ್ಕೆ ಜೀರಿಗೆ, ಸಾಸಿವೆ ಕಾಳು, ಹಾಕಿ ಚಟ್ ಅಂತ ಸಿಡಿಸ್ಬಿಡ್ರಿ. ಮತ್ತು ಚಟ್ ಅಂತ ಸಿಡಿದ್ಮೇಲೆ ನಾವು ಪಟ್ ಅಂತ ಟೊಮೆಟೊ ಹಣ್ಣು, ಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಎಲ್ಲ ಒಂದೊಂದು ಹಾಕಿ ಫ್ರೈ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಇದು ಜವಳಿಕಾಯಿ ಪಲ್ಯ ಮಾತ್ರ ಸೂಪರಾಗೇ ಬರ್ತೈತಿ ನೋಡಿರಿ. ಚವಳಿಕಾಯಿ ಅಂತಲೇ ಕರೀತಾರೆ, ಜವಳಿಕಾಯಿ ಅಂತ ಕರೀತಾರೆ. ನಾವು ಹಳ್ಳಿ ಪದದಾಗ ಜವಳಿಕಾಯಿ ಜವಳಿಕಾಯಿ ಅಂಥೇಳಿ ರೂಢ ಆಗ್ಬಿಟ್ಟೈತಿ, ನಾವು ಹಂಗೆ ಜವಳಿಕಾಯಿ ಅಂತಲೇ ಕರಿತೀವಿ ನೋಡಿರಿ. ನೋಡಿ, ಇವಾಗ ಇದನ್ನ ಫುಲ್ ಫ್ರೈ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಇದ್ರ ಪಲ್ಯ ಐತಲ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ನೀವೇ ಹೇಳ್ತೀರಿ ನಂಗೆ. ನೋಡಿ, ಇವಾಗ ಫುಲ್ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಗ್ಗರಣೆ ಎಲ್ಲ ಫ್ರೈ ಆದಮೇಲೆ ಅದಕ್ಕೇ ನಾವು ಜವಳಿಕಾಯಿನ ಹಾಕ್ಕೊಂಬಿಡೋಣ. ಆಗಲೇ ಹುರಿದು ಇಟ್ಕೊಂಡಿದ್ನಲ್ಲ ನಾನು, ಅದನ್ನು ಒಂದು ಪ್ಲೇಟಿಗೆ ಎತ್ತಿ ಇಟ್ಕೊಂಡಿದ್ದೆ, ಅದನ್ನೇ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿದರೆ ನಿಮ್ಗೆ ಅರ್ಥ ಆಕತ್ತಿ. ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊತೀನಿ. ಇವಾಗ ಇದನ್ನು ಫುಲ್ ಇನ್ನೊಂದ್ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಬೆಲ್ಲ, ಉಪ್ಪು, ಹುಣಸೆಹಣ್ಣು ಏನು ಹಾಕೋದು ಬೇಡ ಫ್ರೆಂಡ್ಸ್, ಯಾಕಂದರೆ ಟೊಮೊಟೊ ಹಣ್ಣು ಹಾಕಿರ್ತೀವಿ. ಇವಾಗ ನೋಡಿರಿ, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ನಾನು. ಸಾಂಬಾರು ಪುಡಿ ಅಂದರೆ ಮಸಾಲ ಪುಡಿ ಅಂತೀರಲ್ಲ ನೀವು, ಅದನ್ನೇ ಹಾಕ್ಬೋದು. ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು, ಬೆಲ್ಲ. ಇವಾಗ ಇಷ್ಟೇ ಇದಕ್ಕೆ ಹಾಕಬೇಕಾಗಿರೋದು ನೋಡಿ ನಾವು. ಸಾಂಬಾರು ಪುಡಿ, ಉಪ್ಪು ಮತ್ತು ಬೆಲ್ಲ. ಉಪ್ಪು ನೀವು ಎಷ್ಟು ಟೇಸ್ಟಿಗೆ ಎಷ್ಟು ಬೇಕಾಗ್ತದಲ್ಲ ನೋಡಿ ಹಾಕ್ಕೋಬೋದು. ನೋಡಿ, ಈ ಪಲ್ಯ ನನ್ನ ಮಕ್ಕಳಿಗೆ ಮಾತ್ರ ತುಂಬ ಇಷ್ಟಪಡ್ತಾರೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬರ್ತೈತಿ ಇದು ಪಲ್ಯನ. ನೋಡಿ, ನಾನು ಹೇಳಿರೋ ಟಿಪ್ಸ್ ಫಾಲೋ ಮಾಡಿ ಪಲ್ಯ ಮಾಡಿದರೆ ನೀವು ಇನ್ನೂ ರುಚಿ ಕೊಡ್ತೈತಿ. ನೀವು ಯಾವ ಥರ ಪಲ್ಯ ಮಾಡ್ತೀರಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನಾನು ವಿಡಿಯೋಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ ಅಂತಲೂ ಕೇಳ್ಕೊತೀನಿ ರೀ. ಬನ್ನಿ, ಇವಾಗ ರೆಡಿ ಆಯ್ತು ನೋಡಿರಿ. ಬೆಲ್ಲನೂ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನು ಹಾಕಿ ಒಂದು 15 ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. ಭಾಳ ಬೇಯಿಸ್ಕೊಬೇಡ್ರಿ, ಟೇಸ್ಟ ಹೋಗಿಬಿಡ್ತತಿ ನಾವು ಭಾಳ ಬೇಯಿಸಿದ್ವಿ ಅಂದ್ರೆ. ಮತ್ತು ನೋಡಿರಿ, ಇವಾಗ ರುಚಿ ರುಚಿಯಾದಂಥ ಜವಳಿಕಾಯಿ ಪಲ್ಯ ರೆಡಿ ಆಗೈತಿ. ಇದನ್ನ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಆಮೇಲೆ ಇದಕ್ಕೆ ಪುಟಾಣಿ ಹಿಟ್ಟು ಮತ್ತು ಗುರಳ್ ಪುಡಿ ಅಂದರೆ ಕುರ್ಶಣಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಪಲ್ಯ ರೆಡಿ ಆಗ್ತೈತಿ. ಕೊಬ್ಬರಿ ಅದನ್ನು ಏನೂ ಹಾಕಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಅಷ್ಟು ಟೇಸ್ಟ್ ಆಗಂಗಿಲ್ಲ. ಇಷ್ಟ ಸಾಮಾನು ಹಾಕಿ ನಾವು ಸಿಂಪಲ್ಲಾಗಿ ಜವಳಿಕಾಯಿ ಪಲ್ಯ ಮಾಡ್ಕೊಂಡ್ವಿ ಅಂದರೆ ಟೇಸ್ಟ್ ಬರ್ತೈತಿ. ಇವಾಗ ನೋಡಿರಿ, ಪುಟಾಣಿ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ಎಣ್ಣೆನ ಸ್ವಲ್ಪನೇ ಹಾಕ್ರಿ, ಯಾಕಂದರೆ ನಾವು ಎಣ್ಣೆ ಹಾಕಿ ಜವಳಿಕಾಯಿ ಹುರ್ಕೊಂಡಿರ್ತೇವಲ್ಲ, ಹಾಗಾಗಿ ಎಣ್ಣೆ ಭಾಳ ಆದರೆ ಟೇಸ್ಟ್ ಸರಿ ಬರಲ್ಲ. ನೋಡಿ, ಇವಾಗ ಪುಟಾಣಿ ಹಿಟ್ಟು ಹಾಕಿ ಕಲಸ್ಕೊತಾ ಇದ್ದೀನಿ. ಪುಟಾಣಿ ಸಣ್ಣಗೆ ಮಾಡ್ಕೊಬೇಡ್ರಿ, ಸ್ವಲ್ಪ ಪುಡಿ ಇರಲಿ. ನೋಡಿ, ಪುಟಾಣಿ ಹಿಟ್ಟು ನಾವು ಪುಡಿನ ಮಾಡಿ ಇಟ್ಕೊಂಡ್ವಿ ಅಂದರೆ ನಮಗೆ ಈ ಥರ ಪಲ್ಯಕ್ಕೆ ಬೇಗನೆ ಈಸಿ ಆಗಿಬಿಡ್ತೈತಿ. ಒಂದು ಸ್ವಲ್ಪ ಕುರ್ಶಾಣಿ ಪುಡಿ ಹಾಕ್ತಾಯಿದ್ದೇನೆ ನೋಡಿ, ಅಂದರೆ ಗುರೆಳ್ಳು ಪುಡಿ ಅಂತಲೇ ಹೇಳ್ತಿರಲ್ಲ, ಗುರೆಳ್ಳು ಪುಡಿಯನ್ನು ಹಾಕ್ತಾಯಿದ್ದೇನೆ ನೋಡಿ ನಾನು. ಹಾಕಿ ಫುಲ್ಲು ಫ್ರೈ ಮಾಡ್ಕೊಂಬಿಟ್ರೆ ಜವಳಿಕಾಯಿ ಪಲ್ಯ ರುಚಿ ರುಚಿ ಇದೆ ಅಂತ ಜವಳಿಕಾಯಿ ಪಲ್ಯ ರೆಡಿ. ನೋಡಿ, ನೀವು ಒಂದ್ಸಲ ಮಾಡಿಕೊಡ್ರಿ ಈ ಥರ. ನೋಡಿ, ನಿಮ್ಮ ಮಕ್ಕಳು ಯಾಕೆ ರೊಟ್ಟಿ ತಿನ್ನಲ್ಲ ಅಂತ ನಾನೇ ಕೇಳ್ತೀನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.